ತೆಲಂಗಾಣ ಅವ್ರದ್ದು ಸ್ವಲ್ಪ ಶೋ ಚೆನ್ನಾಗಿತ್ತು ಅಷ್ಟೇ. ಆದರೆ ನೀವು ಅಂಕಿಅಂಶಗಳು ನೋಡಿದ್ರೆ ನಮಗೆ ಅವರಿಗೆ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ಈಗ IT ಸರ್ವಿಸಸ್ನಲ್ಲೇ they are behind us by more than $214 billion. ಆಮೇಲೆ ನಮ್ದು ಗ್ರೋತ್ ರೇಟು 27% ಇದೆ, ಅವ್ರದ್ದು ಒಂದು 29-30% ಇರ್ಬೋದು. ಸೊ ಆ ವ್ಯತ್ಯಾಸವನ್ನು, ನಮ್ಮ ವ್ಯತ್ಯಾಸವನ್ನು ಅವರು ಕ್ಯಾಚಪ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅದು. ಆದರೆ ಏನಾಗ್ತಾ ಇತ್ತು, ಸ್ವಲ್ಪ ಅಲ್ಲಿನ ಅವಾಗಿನ ಮಂತ್ರಿಗಳು ಸ್ವಲ್ಪ ಮೀಡಿಯಾದ ಚೆನ್ನಾಗಿತ್ತು, ಸೊ ಹೆಚ್ಚು ಬರ್ತಾ ಇದ್ರು ಅಷ್ಟೇ. ನಾನು ಹೇಳ್ದಂಗೆ ಆಚಾರ ವಿಚಾರ ಇದೆ, ಪ್ರಚಾರ ಇಲ್ಲ. ಸೊ ಅದಕ್ಕೆ ತಮ್ಮ ಸಹಕಾರ ಕೇಳ್ತಾ ಇದ್ದೆ. ಬಟ್ ನವೋದ್ಯಮದಲ್ಲಿ ತಗೊಳ್ಳಿ, R&Dನಲ್ಲಿ ತಗೊಳ್ಳಿ, ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ನಲ್ಲಿ ತಗೊಳ್ಳಿ, ಅಥವಾ ಬಯೋಟೆಕ್ನಾಲಜಿ ತಗೊಳ್ಳಿ, ಮ್ಯಾನುಫ್ಯಾಕ್ಚರಿಂಗ್ ತಗೊಳ್ಳಿ, ನಮಗೆ ಹೈದರಾಬಾದಿಗೆ ಬಹಳಷ್ಟು ವ್ಯತ್ಯಾಸ ಇದೆ. ಈಗ ಮತ್ತೆ ನಮಗೆ ಕಾಂಪಿಟೇಷನ್ ನಮ್ಗೆ ಇರೋದು ಆ್ಯಕ್ಚುಲಿ ಅಂದರೆ ನಮಗೆ ಸ್ವಲ್ಪ ಮಟ್ಟಿಗೆ ತಮಿಳ್ನಾಡುವಿಂದ ಬರ್ತಾ ಇದೆ. ಈಗ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಆಗಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಮುಂದೆ. But my humble submission to my friends of media is Karnataka is not competing with any state in India. We are competing globally. We are competing globally. We have the capabilities to ensure we grow globally. Thank you. Hub ಆಗ್ತಾ ಇದೆ, ಸೆಮಿ ಕಂಡಕ್ಟರ್ ಹಬ್ ಆಗ್ತಾ ಇದೆ ಅಂದರೆ ಇವಾಗಿಂದ ಆಗಿಲ್ಲ, 30 ವರ್ಷ ಬೇಕಾಗಿತ್ತು ಇದಾಗಕ್ಕೆ. ನಾವು ಮುಂಚೆ IT ಸರ್ವಿಸಸ್ನಲ್ಲಿದ್ವಿ, ಇವಾಗ ಇನೋವೇಷನ್ನು R&D ಮ್ಯಾನುಫ್ಯಾಕ್ಚರಿಂಗಿಗೆ ಇಳಿದಿದ್ದೀವಿ. ಸೊ ಇದ್ರದ್ದು ಲಾಭ ಬೇರೆ ಕಡೆ ಆಗಬೇಕು, ಬೆಳಗಾವಿ ಇರ್ಬೋದು, ಉಡುಪಿ ಇರ್ಬೋದು ಇದು. ಸೊ ಅದಕ್ಕೆ ನಾವು ಶರತ್ ಅವ್ರು ಹೇಳ್ದಂಗೆ ಪ್ಲಗ್ ಆ್ಯಂಡ್ ಪ್ಲೇ ಫೆಸಿಲಿಟೀಸನ್ನು ನಾವು ಮೈಸೂರಿನಲ್ಲಿ ಮೊನ್ನೆ ಅಪ್ರೂವ್ ಮಾಡಿದ್ದೀವಿ ಕ್ಯಾಬಿನೆಟ್ನಲ್ಲಿ, ಮಂಗಳೂರಿನಲ್ಲಿ ಕೂಡ ಇದು ಮಾಡಿದ್ವಿ. ಅಲ್ಲಿ ಕ್ಯಾಚ್ಮೆಂಟ್ ಏರಿಯಾ ಇದೆ, ನೀವು ಹೇಳಿದ್ದು ನಿಜ. ಅಲ್ಲಿ ಮಣಿಪಾಲ್ ಇದೆ, ಮಂಗಳೂರು ಇದೆ, ಉಡುಪಿ ಇದೆ, ಇದೆಲ್ಲ ಏನು ಲಿಟ್ರಸಿನೂ ಜಾಸ್ತಿ ಇದೆ ಮತ್ತು ಅಲ್ಲಿ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸು ಇದೆ. ಅವರಿಗೆ ಕನ್ಸಲ್ಟೇಷನ್ ಮೇರೆಗೆ ಇದೆಲ್ಲ ಮಾಡ್ತಾ ಇರೋದು. So it will take time, but ಒಂದು ನಾನು ಹೇಳ್ತೀನಿ, ನಮ್ಮ ಸರ್ಕಾರದ ಅವಧಿನಲ್ಲಿ ನೀವು ಹಿಂದೆ ಕಾಣಲಾರ್ದಂಥ IT ಸರ್ವಿಸಸನ್ನು ನಾವು ಇಲ್ಲಿ ತಳ್ತೀವಿ. ಇವು ನಿಮ್ಗೆ ಆಶ್ಚರ್ಯ ಆಗ್ಬೋದು, if I ನನಗೆ ನಂಬರ್ ಸರಿಯಾಗಿ ನೆನಪಿಲ್ಲ, ಹೋದ ವರ್ಷ 4,000 crores worth of IT services have gone out of Mangaluru alone. So it's a constant thing, sir. So ಪ್ರಯತ್ನ ಅಂತೂ ನಡೀತಾ ಇದೆ ಪ್ರಾಮಾಣಿಕವಾಗಿ. ಹೇಳ್ ಕೊಟ್ಟಿದ್ದಾರೆ, ಯಾರು ಕೇಳ್ತಾರೆ? ಸಾರಿ, 31 ಈಗಾಗಲೇ. ಓಕೆ, ನಮ್ಮದು ಗ್ಲೋಬಲ್ ಇನೋವೇಷನ್ ಅಲಯನ್ಸ್ ಅಂತ ಆಗಲೇ ಒಂದು ನಮ್ಮ ಪಾರ್ಟ್ನರ್ಶಿಪ್ ಇದೆ. ಸೊ ಈ ಸರಿ, ಆದರೆ ಈ ಸರಿ ಅಮೆರಿಕ ಅವ್ರ ಜೊತೆ ಭಾಳ ಸ್ಪೆಸಿಫಿಕ್ ಆಗಿ ಮೂರು ಟ್ರ್ಯಾಕ್ಗಳನ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ವೀಕ್ ಡೇಸ್ ಅಲ್ಲಿ ಇಟ್ಕೊಂಡಿದ್ದೀರಿ.
27 ವರ್ಷದಿಂದ ಅಲ್ಲೇ ಮಾಡ್ಕೊಂಡು ಬಂದಿದ್ದೀವಿ ನಾವು. ಅದು ಈಗ ಅದಿರಲಿಲ್ಲ ಅಂದ್ರೆ ಟ್ರಾಫಿಕ್ ಸಮಸ್ಯೆ ಇದೆ ಇದೆ ಅಲ್ವಾ? ಅದಕ್ಕೆ ನಾನು ಹೇಳಿದ್ದು ತಮಗೆ, ತಾವು ಗಮನಿಸಿದ್ರು ಇಲ್ಲೋ, ಅರ್ಬನ್ ಸೊಲ್ಯೂಷನ್ ಸಮಿಟ್ ಅಂತ ನಾವು ಮಾಡ್ತಾ ಇದೀವಲ್ಲ, mobility is one of the key factors. ಎಲ್ಲ ಕಡೆ ಟ್ರಾಫಿಕ್ ಮಾತನಾಡ್ತಾ ಇದ್ದೀವಿ. It should be done in less than 2-3 months, I think.
ಮಾಡ್ತೀವಿ ಅಂತ. Minister recently, I have requested her for incentives for our electronic manufacturing cluster in Mysuru, Kochnalli, and the things that need to be expedited. So we are going extremely sector specific. Like I said, Belagavi Aerospace, it's an anchor is there. So a little bit of EV, electric vehicle manufacturing is happening there. Mysuru is there, then fintech, animation in Mangaluru, skills in Kalburgi. So we are analyzing the dearth of talent in each of the sectors in.